ಒಬ್ಬಿಬ್ಬರಲ್ಲ, ಹನ್ನೆರಡು ಸೂತ್ರಧಾರಿಗಳು, ಮೂರು ಪ್ರತ್ಯಕ್ಷ ಸಾಕ್ಷಿಗಳು. ಬಹುಶಃ ಈಗ ಪ್ರತಿಯೊಬ್ಬರನ್ನ ಕಾಡ್ತಾ ಇರೋದು ಒಂದೇ ಪ್ರಶ್ನೆ, ಯಾರು ಸೂತ್ರಧಾರಿಗಳು, ಯಾರು ಮಾಸ್ಟರ್ ಮೈಂಡ್, ಯಾರು ಈ ಚಿನ್ನಯ್ಯನ ಬೆನ್ನ ಹಿಂದೆ ನಿಂತು, ಅವನ್ ಪಾತ್ರಧಾರಿ ಬಿಡಿ, ಆತನ ಬೆನ್ನ ಹಿಂದೆ ಇದ್ದವ್ರು ಯಾರು? ಅವನಿಗಾಗಲೇ ಎಸ್ ಐ ಟಿ ಅಧಿಕಾರಿಗಳ ಕೈಯಲ್ಲಿ ಸಿಗಾಕೊಂಡಿದ್ದಾನೆ, ಏನೇನು ಹೇಳಬೇಕು ಎಲ್ಲ ಹೇಳಾಗಿದೆ, ಏನೇನು ತನಿಖೆ ಆಗಬೇಕು ಆಗ್ತಾ ಇದೆ. ಆದರೆ ಎಸ್ ಐ ಟಿ ಅಧಿಕಾರಿಗಳು ಕೂಡ ಪತ್ತೆ ಮಾಡ್ತಾ ಇರೋದು ಆ ಸೂತ್ರಧಾರಿಗಳು ಯಾರು ಅಂತ. ಅದಕ್ಕೆ ಬೇಕಾಗಿ ನಾನು ನಿಮ್ಗೆ ಹೇಳಿದ್ದೆ ಏನೇನು ತಾಂತ್ರಿಕ ಸಾಕ್ಷ್ಯಗಳೆಲ್ಲ ಸಿಕ್ಕಿದೆ ಅಂತೇಳಿ. ಅದರ ಮುಂದುವರಿದ ಭಾಗ ಈಗ ನಾನು ಅದಕ್ಕೆ ವಿತ್ ನಂಬರ್ಸ್ ಹೇಳ್ತಾ ಇದ್ದೀನಿ, ಓಪನ್ ಆಗಿ ಹೇಳ್ತಾ ಇದ್ದೀನಿ, ನೇರವಾಗಿ ಹೇಳ್ತಾ ಇದ್ದೀನಿ. ಹನ್ನೆರಡು ಸೂತ್ರಧಾರಿಗಳು, ಒಬ್ಬಿಬ್ಬರಲ್ಲ. ಕೆಲವರೆಲ್ಲ ಹೆಸರು ಕೂಡ ಹೊರಗಡೆ ಬಂದಿದೆ, ನಾನು ಹೇಳ್ತೀನಿ ಯಾರು ಅಂತ ಕೂಡ. ಬಹುಶಃ ಅದು ಯಾರು ಅಂತ ಹೇಳಿ ಎಲ್ಲ ಹನ್ನೆರಡು ಜನರ ಹೆಸರು ಹೊರಗೆ ಬಂತು ಅಂದ್ರೆ ಆಗ ಈ ಪ್ರಕರಣ ಒಂದು ತಾರ್ಕಿಕ ಅಂತ್ಯವನ್ನ ಮುಟ್ಲಿಕ್ಕೆ ಸಾಧ್ಯ. ಆಗ ಅವರ ಉದ್ದೇಶ ಏನು, ಇದು ನಿಜವೋ ಸುಳ್ಳೋ, ಯಾಕೆ ಈ ಷಡ್ಯಂತ್ರ ಮಾಡಿದ್ರು, ಷಡ್ಯಂತ್ರದ ಹಿನ್ನೆಲೆ ಏನು, ಎಲ್ಲವೂ ಬಯಲಿಗೆ ಬರುತ್ತೆ. ನಾನು ನೋಡಿ, ನಾನು ನಿಮಗೆ ತೋರ್ತೀನಿ, ನಾನು ಪದೇ ಪದೇ ಹೇಳಿದ್ದೆ, ಇದು ಒಂದು ಸತ್ಯ ಇರಬೇಕು, ಇಲ್ಲ ಅಂದ್ರೆ ಸತ್ಯದಂತೆ ಬಿಂಬಿಸ್ತಿರುವಂತಹ ಮಹಾ ಷಡ್ಯಂತ್ರ ಇರಬೇಕು ಅಂತ ಹೇಳಿ. ಎಸ್, ಈಗ ಬಟಾ ಬಯಲಾಗಿದೆ. ಹಾಗಾದ್ರೆ ಯಾರು ಆ ಸೂತ್ರಧಾರಿಗಳು, ಯಾವುದು ಆ ಮೂರು ಪ್ರತ್ಯಕ್ಷ ಸಾಕ್ಷಿ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ಎಸ್, ಮೂರು ಪ್ರತ್ಯಕ್ಷ ಸಾಕ್ಷಿ, ಹನ್ನೆರಡು ಸೂತ್ರಧಾರಿಗಳು. ಏನೇನು ಪ್ರತ್ಯಕ್ಷ ಸಾಕ್ಷಿ ನೋಡಿ, ಪ್ರತ್ಯಕ್ಷ ಸಾಕ್ಷಿ ಬೇರೆಲ್ಲೋ ಬೇಡ, ಇವೆಲ್ಲವೂ ಒಂಚೂರು ಪರಿಶೀಲಿಸಿ ನೋಡಿದ್ರೆ ಗೊತ್ತಾಗುವಂಥದ್ದೇ. ಏನು ಪ್ರತ್ಯಕ್ಷ ಸಾಕ್ಷಿ ಅಂದ್ರೆ ಪಾತಾಳದಿಂದ ಅಗದು ತರ್ಬೇಕಾ? ಎಲ್ಲ ಎದುರಿಗೆ ಇರುವಂಥದ್ದೇ, ಆದರೆ ಅದು ಗೊತ್ತಾಗ್ಲಿಕ್ಕೆ ಸಮಯ ತೆಗೆದುಕೊಳ್ಳುತ್ತಷ್ಟೇ. ಕೆಲವೆಲ್ಲ ಹೊರಗೆ ಬಂದಿರಲ್ಲ, ಈಗ ಹೊರಗೆ ಬಂದಿದೆ, ಹೊರಗೆ ಬಂದಿದ್ರಿಂದ ಗೊತ್ತಾಗಿದೆ. ನೋಡಿ, ಚಿನ್ನಯ್ಯಂದು ಒಂದೆರಡು ಇಂಟರ್ವ್ಯೂ ಕೂಡ ನೀವು ನೋಡಿರ್ಬೋದು, ಈಗ ಹೊರಗಡೆ ಬಿಟ್ಟು ಬಿಟ್ಟಿದ್ದಾರೆ. ಅಂದ್ರೆ ಅದಾತ ಸಾಕ್ಷಿದಾರ ಅಂತ ಪರಿಗಣನೆ ಆಗುವ ಮೊದಲೇ ಚಿತ್ರೀಕರಣ ಮಾಡಿದ್ದು, ಆದ್ರೆ ರಿಲೀಸ್ ಮಾಡಿರೋದನ್ನ ಇವಾಗ ಮಾಡಿದ್ದಾರೆ. ಬಹುಶಃ ಅವನ್ ಸಾಕ್ಷಿದಾರ ಅಂತ ಆದ್ಮೇಲೆ ಆತನ ಮುಖಚಹರೆಯನ್ನ, ಹೆಸರನ್ನ ಯಾವುದನ್ನು ಪ್ರಕಟಣೆ ಮಾಡೋ ಹಾಗಿರಲಿಲ್ಲ ಅನ್ನುವ ಕಾರಣಕ್ಕಾಗಿ ಅದನ್ನ ಪ್ರಕಟ ಮಾಡಿರಲಿಲ್ವೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಈಗ ಬಹಿರಂಗ ಆಗಿದೆ. ಆ ವಿಡಿಯೋದಲ್ಲಿ ಆವಾಗಲೇ ಆತ ಕೆಲವು ವಿಚಾರಗಳನ್ನೆಲ್ಲ ಹಂಚಿಕೊಂಡಿದ್ದ. ಅದೇ ಸಿ ಆ ವಿಡಿಯೋ ಏನಾದ್ರೂ ಮೊದಲೇ ಸಿಕ್ಬಿಟ್ಟಿದ್ರೆ ಅಲ್ಲೇ ಹಿಡ್ದಾಕ್ಬಿಡ್ಬೋದಾಗಿತ್ತು ಯಾರು ಏನು ಅಂತ. ಆದ್ರೆ ಅದನ್ನ ಹೊರಗೆ ಬಿಡ್ಲಿಲ್ಲ. ಈಗ ಎಲ್ಲ ಮುಗಿದ್ಮೇಲೆ ಆತನ ಎಸ್ ಐ ಟಿ ಅವ್ರ ತನ್ನ ವಶಕ್ಕೆ ತಗೊಂಡ ಮೇಲೆ ಎಲ್ಲ ಬಯಲಾದ್ಮೇಲೆ ಈಗ ಹೊರಗೆ ಬಂದಿದೆ ಆ ವಿಡಿಯೋ. ಅದ್ರಲ್ಲಿ ನೀವು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕಾದ್ದು ನೋಡಿ, ಮೂರು ಪ್ರತ್ಯಕ್ಷ ಸಾಕ್ಷಿ ಅನ್ನಲ್ಲ, ನೀವು ಗಮನಿಸಿ ನೋಡಿ. ಮೊದಲನೇದು ಹೇಳ್ತಾ ಇದ್ದೀನಿ ನಾನು. ಸಿ, ಆತ ಒಂದು ಮಂಗಳೂರು ಪೊಲೀಸ್ ಅಧೀಕ್ಷಕರಿಗೆ ಒಂದು ದೂರು ಕೊಟ್ಟಿದ್ದ. ಆ ದೂರಿನಲ್ಲಿ ಆತ ಏನ್ ಹೇಳಿದ್ದ?
ನೋಡಿ, ಆತ ಸ್ಪಷ್ಟವಾಗಿ ಹೇಳ್ತಾನೆ, ಸಾವಿರದ ಒಂಬೈನೂರ ತೊಂಬತ್ತೆಂಟರ ಸುಮಾರಿಗೆ ಪೊಲೀಸರಿಗೆ ವರದಿ ಮಾಡದೆ ನಾನು ಶವಗಳನ್ನ ಹೂಳ್ತಾ ಇದ್ದ ಶವಗಳಿತ್ತಲ್ಲ, ಅದು ಪೊಲೀಸರಿಗೆ ವರದಿ ಮಾಡ್ತಾ ಇರಲಿಲ್ಲ, ಪೊಲೀಸರಿಗೆ ಇನ್ಫಾರ್ಮೇ ಮಾಡ್ತಾ ಇರಲಿಲ್ಲ. ಪೊಲೀಸರ ಗಮನಕ್ಕೆ ಬರದ ಹಾಗೆ ಅಸಹಜ ಸಾವಾದಂತಹ ನೂರಾರು ಶವಗಳನ್ನ ನಾನು ಹೂತಿದ್ದು ಅಂತೇಳಿ ಆತ ದೂರಲ್ಲಿ ಹೇಳಿರು. ನೂರಾರು ಶವಗಳನ್ನ ಹೂತಿದ್ದೆ. ಯಾವುದು ಪೋಸ್ಟ್ ಮಾರ್ಟಮ್ ಆಗಿಲ್ಲ ಅಂತ ಆಯ್ತಲ್ಲ ಅಲ್ಲಿಗೆ, ಪೊಲೀಸ್ನವ್ರು ಇಲ್ಲ ಅಂದಮೇಲೆ ಪೊಲೀಸರಿಗೆ ತಿಳಿಸದೆ ರಹಸ್ಯವಾಗಿ ಅಂತ ಹೇಳ್ತಾನೆ. ನಾ ಹೇಳ್ತೀನಿ, ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಆತ ಏನೇನು ಹೇಳಿದಾನೆ ಅನ್ನೋದನ್ನು ಹೇಳ್ತೀನಿ. ಆದ್ರೆ ಈ ಸಂದರ್ಶನದಲ್ಲಿ ಏನ್ ಹೇಳ್ತಾನೆ ಆತ, ಇಲ್ಲ ಪೊಲೀಸ್ನವ್ರು ಇರ್ತಾ ಇದ್ರು ಆ ಟೈಮಲ್ಲಿ, ಪೊಲೀಸರ ಎದುರಿಗೆ ನಾವು ಶವವನ್ನ ಹೂಳ್ತಾ ಇದ್ವಿ ಅನ್ನೋದನ್ನ ಆತ ಹೇಳ್ತಾನೆ. ನೋಡಿ ವೈರುಧ್ಯ, ಹೇಳಿಕೆಯಲ್ಲಿನ ವೈರುಧ್ಯವನ್ನು ನೀವು ಗಮನಿಸಿ. ಮತ್ತು ಆತ ಹೇಳ್ತಾನೆ, ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತಾನೆ, ಸಾವಿರದ ಒಂಬೈನೂರ ತೊಂಬತ್ತೆಂಟರ ಸುಮಾರಿಗೆ ಪೊಲೀಸರಿಗೆ ವರದಿ ಮಾಡುವ ಬದಲು ರಹಸ್ಯವಾಗಿ ವಿಲೇವಾರಿ ಮಾಡಲು ಹೇಳಿದ್ರು. ಪೊಲೀಸರಿಗೆ ತಿಳಿಸಕ್ಕೆ ತಿಳಿಸ್ಬೇಕು ಅಂತ ಹೇಳಿದ್ರೆ ನನ್ನ ಹೊಡೆದ್ರು, ನಿನ್ನ ತುಂಡು ತುಂಡು ಮಾಡಿ ಬಿಸಾಕ್ತೀವಿ ಅಂತ ಹೇಳಿದ್ರು, ಅಂದ್ರೆ ಕೊಲ್ಲುವ ಬೆದರಿಕೆ ಹಾಕಿದ್ರು ಅಂತ ಆತ ಹೇಳಿರುವಂಥದ್ದು, ದೂರು ಕೊಟ್ಟರು. ಆದ್ರೆ ಈ ಸಂದರ್ಶನದಲ್ಲಿ ಹೇಳಿರೋದು ಪೊಲೀಸ್ನವ್ರು ಇರ್ತಾ ಇದ್ರು, ಪೊಲೀಸ್ನವ್ರ ಎದುರುಗಡೆನೆ ಹೂತಾಕಿರೋದು. ಯಾಕೆ ನೋಡಿ, ನೋಡಿ ಅವರ ಮಾತಲ್ಲೇ ಏನ್ ಸಾಕ್ಷಿ ಸಿಕ್ಕಿದೆ ಅನ್ನೋದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ಇದೊಂದೇ ಅಲ್ಲ, ಆತ ಮತ್ತೂ ಒಂದು ಹೇಳ್ತಾನೆ, ಏನು ಈಗ ದೂರಿನಲ್ಲಿ ಹೇಳಿರೋದು, ನಾನು ಹೇಳ್ತಾನಲ್ಲ ನೂರಾರು ಶವಗಳನ್ನ ಹೂತಿದ್ದೇನೆ ಅಂತ. ಆದ್ರೆ ಈ ವಿಡಿಯೋದಲ್ಲಿ ಆತ ನೂರಾರಲ್ಲ, ಒಂದ್ ಸಾವಿರ, ಒಂದೂವರೆ ಸಾವಿರ, ಸಾವಿರದಿಂದ ಸಾವಿರದ ಐನೂರು ಶವಗಳನ್ನ ನಾನು ಹೂತಿದ್ದೇನೆ ಅಂತ ಹೇಳ್ತಾನೆ. ಎಲ್ಲಿಯ ನೂರಾರು ಶವ, ಎಲ್ಲಿ ಒಂದು ಸಾವಿರ, ಒಂದೂವರೆ ಸಾವಿರ ಶವಗಳು. ಮತ್ತೆ ಆತ ದೂರಲ್ಲಿ ನೂರಾರು ಶವ ಅಂದ್ರೆ ಅದರಲ್ಲಿ ಸುಮಾರು ತೊಂಬತ್ತು ಹೆಣ್ಣು ಮಕ್ಕಳ ಶವ, ಹತ್ತು ಪುರುಷರ ಶವ ಅಂತ ಹೇಳಿದ್ದವನು. ಅದರಲ್ಲಿ ಸ್ಪಾಟ್ ನಂಬರ್ ಹದಿಮೂರರಲ್ಲೇ ಸುಮಾರು ಎಪ್ಪತ್ತು ಶವವನ್ನ ಒಂದೇ ಕಡೆ ಹೂತಿದ್ದೇನೆ ಅಂತೆಲ್ಲ ಹೇಳಿದ್ದ. ಆದ್ರೆ ಈ ವಿಡಿಯೋದಲ್ಲಿ ಈಗ ರಿಲೀಸ್ ಆಗಿದೆಯಲ್ಲ, ಇದ್ರಲ್ಲಿ ಆತ ಹೇಳ್ತಾನೆ ಒಂದ್ ಸಾವಿರದಿಂದ ಒಂದ್ ಸಾವಿರ ಒಂದೂವರೆ ಸಾವಿರ ಶವ ಎಲ್ಲ ಹೂತಾಕಿದ್ದೀನಲ್ಲ ನಾನು ಅಂತ ಹೇಳ್ತಾನೆ. ಎಷ್ಟು ಈಸಿಯಾಗಿ ಹೇಳ್ತಾನಂದ್ರೆ ಆ ಮನುಷ್ಯ, ಅಬಾ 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 ಅಬಾ, ಸತ್ಯದ ತಲೆಯ ಮೇಲೆ ಹೊಡೆದ ಹಾಗೆ ಅಂತಾರಲ್ಲ, ಅಷ್ಟು ಸಲೀಸಾಗಿ, ನಿರರ್ಗಳವಾಗಿ, ನೀರು ಕುಡಿದಷ್ಟು ಸರಾಗವಾಗಿ, ಒಂದು ರೇಖೆಯು ಬದಲಾವಣೆ ಆಗೋದಿಲ್ಲ ಹಂಗೆ ಹೇಳ್ತಾನ ಆ ಮನುಷ್ಯ. ಅಬ್ಬಾ ಅಬ್ಬಾ. ಯಾಕೆ ದೂರಲ್ಲಿ ಯಾಕೆ ನೂರಾರು, ಇಲ್ಲಿ ಯಾಕೆ ಸಾವಿರದ ಐನೂರು? ಪ್ರಶ್ನೆ ಮಾಡ್ಬೇಕಲ್ವಾ? ನಾ ಸೂತ್ರಧಾರಿಗಳು ಯಾರ್ಯಾರು ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ಮೂರು ಸಾಕ್ಷಿಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಮತ್ತೂ ಒಂದು ಸಾಕ್ಷಿ ಆತನ ಮಾನ್ಯ ಮಾತಿನಲ್ಲೇ ಗೊತ್ತಾಗಿರುವಂಥದ್ದು. ಆತ ಹೇಳ್ತಾನೆ, ನೋಡಿ, ನನ್ನ ನಾನು ಧರ್ಮಸ್ಥಳವನ್ನು ಬಿಟ್ಟು ಹೋಗಿದ್ದೆ ಯಾವಾಗ ಅಂದ್ರೆ ಸೌಜನ್ಯ ಪ್ರಕರಣದ ವಿಡಿಯೋಗಳು. ಅಂದ್ರೆ ಆತ ಎರಡು ವಿಚಾರ ಇದೆ ಇಲ್ಲಿ. ಒಂದು, ಆತ ಈಗ ಹೇಳಿರೋದು, ವಿಡಿಯೋದಲ್ಲಿ ಹೇಳಿರೋದು, ನೀವು ಮತ್ತೆ ವಾಪಸ್ ಬಂದಿಲ್ಲ ಯಾವಾಗ ಬಂದೆ ಅಂದ್ರೆ ಸೌಜನ್ಯ ಪ್ರಕರಣದ ವಿಡಿಯೋಗಳನ್ನ ನೋಡಿ ಬಂದೆ ನಾನು ಅಂತ ಈ ವಿಡಿಯೋದಲ್ಲಿ ಹೇಳಿದ್ದಾರೆ. ಸೌಜನ್ಯ ಪ್ರಕರಣದೆಲ್ಲ ವಿಡಿಯೋಗಳೆಲ್ಲ ಬರ್ತಾ ಇತ್ತಲ್ಲ, ಆ ವಿಡಿಯೋಗಳನ್ನೆಲ್ಲ ನೋಡಿ ನಾನು ಬಂದೆ. ಆದ್ರೆ ದೂರಿನಲ್ಲಿ ಏನು ಹೇಳಿದ್ದ ಅವನು? ಅತ್ಯಂತ ಭಾರವಾದ ಹೃದಯದಿಂದ, ಪಾಪ ಪ್ರಜ್ಞೆಯಿಂದ ನನ್ನ ಕಾಡ್ತಾ ಇದೆ ಬಹಳ ಪಾಪ ಪ್ರಜ್ಞೆ, ಆ ಕಾಡುತ್ತಿರುವ ಪಾಪ ಪ್ರಜ್ಞೆಯನ್ನು ಸಹಿಸಲಾಗದೆ ಬಂದಿದ್ದೇನೆ ಅಂತ ಆತ ಹೇಳ್ತಾನೆ. ಅಂದ್ರೆ ಈಗ ಹೇಳೋದು ಈ ವಿಡಿಯೋಗಳೆಲ್ಲ ನೋಡ್ಬಿಟ್ಟು ಸೌಜನ್ಯ ಪ್ರಕರಣದ ತನಿಖೆಗೆ ಏನೋ ಸಹಾಯ ಆಗುತ್ತೆ ಅಂತಲೇ ಬಂದೆ ಅಂತ. ಆದ್ರೆ ದೂರಿನಲ್ಲಿ ಹೇಳಿರೋದು ಪಾಪ ಪ್ರಜ್ಞೆ ಕಾಡಿದ ಕಾರಣಕ್ಕಾಗಿ ಬಂದಿದ್ದೆ. ಅಂದ್ರೆ ಅವರ ಮಾತೆ, ಆತನ ನಾಲಿಗೆಯೇ ಸಾಕ್ಷ್ಯವನ್ನ ಕಣ್ಣೆದುರು ತೆರೆದಿಟ್ಟು ಬಿಟ್ಟಿದೆ ಅನ್ನೋದಕ್ಕೆ ಈ ಮೂರು ಸಾಕ್ಷಿಗಳನ್ನ ನಿಮ್ಮ ಮುಂದೆ ಇಟ್ಟೆ. ಇನ್ನು ಸೂತ್ರಧಾರಿಗಳ ವಿಚಾರಕ್ಕೆ ಬಂದೆ ನೋಡಿ, ಒಂದು ಮೂಲದ ಮಾಹಿತಿಯ ಪ್ರಕಾರ ಎಸ್ ಐ ಟಿ ಅಧಿಕಾರಿಗಳು ಸುಮಾರು ಹನ್ನೆರಡು ಜನಕ್ಕೆ ನೋಟಿಸ್ ಕೊಡ್ಲಿಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಒಬ್ಬಿಬ್ಬರಲ್ಲ, ಹನ್ನೆರಡು ಜನರಿಗೆ. ಈಗ ಹನ್ನೆರಡು ಜನಕ್ಕೆ ಕೊಡ್ತಾರಂದ್ರೆ ಯಾರಿಗೆ? ಈತನ ಹಿಂದೆ ಯಾರಿದ್ದಾರೋ ಅವರಿಗೆ ಕೊಡ್ಬೇಕಲ್ವಾ? ಅವರಿಗೆ ತಾನೇ ಕೊಡ್ಬೇಕಾಗಿರೋದು. ಅವ್ರು ಯಾರು ಹಾಗಾದ್ರೆ ಹನ್ನೆರಡು ಜನ? ನೋಡಿ, ಈಗ ಬಹಿರಂಗ ಆಗಿರುವ ಮಾಹಿತಿಯ ಪ್ರಕಾರ ಆ ಹನ್ನೆರಡು ಜನರು ಕೆಲವರು ಕರ್ನಾಟಕದಲ್ಲೂ ಇದ್ದಾರೆ, ಇನ್ನು ಕೆಲವರು ಪರ ರಾಜ್ಯದಲ್ಲಿದ್ದಾರೆ ಅನ್ನುವಂಥ ಮಾಹಿತಿ ಇದೆ, ಕೆಲವರು ಕೇರಳದಲ್ಲಿದ್ದಾರೆ ಅನ್ನುವಂಥ ಮಾಹಿತಿ ಇದೆ ಮೂಲದ ಮಾಹಿತಿ ಪ್ರಕಾರ. ಇನ್ನು ಕೆಲವರು ದೆಹಲಿಯಲ್ಲೂ ಇದ್ದಾರೆ ಅನ್ನುವಂಥ ಮಾಹಿತಿ. ಕರ್ನಾಟಕದಲ್ಲಿ, ಕೇರಳದಲ್ಲಿ ಹಾಗೂ ದೆಹಲಿಯಲ್ಲಿದ್ದಾರೆ. ಸರಿ, ಈಗ ಪ್ರಶ್ನೆ ಬರುತ್ತೆ, ಯಾರು ಹಾಗಾದ್ರೆ? ನೋಡಿ, ಈ ಕರ್ನಾಟಕ ಹಾಗೂ ಕೇರಳದಲ್ಲಿ ಈತನಿಗೆ ಸಾಥ್ ಕೊಟ್ಟವರು, ಈತನಿಗೆ ಜೊತೆ ಕೊಟ್ಟವರು, ಅಂದ್ರೆ ಈ ಬುರುಡೆ ತಂದು ಕೊಟ್ಟವರು ಇವನ ಕೈಗೆ, ಇದನ್ನು ತಗೊಂಡೋಗು ಅಂತೇಳಿ. ಹಾಗೂ ಅವನಿಗೆ ಈ ಸ್ಕ್ರಿಪ್ಟ್ ಎಲ್ಲ ರೆಡಿ ಮಾಡಿದ್ರಲ್ಲ, ಕತೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ, ಅವರೆಲ್ಲ ಕರ್ನಾಟಕದಲ್ಲಿ ಕೇರಳದಲ್ಲಿ ಇರುವವರು ಅನ್ನುವಂಥ ಮಾಹಿತಿ. ಹಾಗಾದ್ರೆ ದೆಹಲಿಯಲ್ಲಿರುವವರು ಯಾರು? ದೆಹಲಿಯಲ್ಲಿರೋದು ಮಾಸ್ಟರ್ ಮೈಂಡ್, ಅವರು ಮೂಲ. ಅಲ್ಲಿ ಒಂದು ಮೀಟಿಂಗ್ ಆಗಿತ್ತು. ಅಲ್ಲಿ ಮೀಟಿಂಗ್ ಮಾಡುವ ಸಲುವಾಗಿ ಇಲ್ಲಿಂದ ಕಾರಿನಲ್ಲೇ ಈತನ್ನ ಕರೆದುಕೊಂಡು ಹೋಗಿತ್ತು ಒಂದು ಗ್ಯಾಂಗ್. ಕಾರಲ್ಲಿ ಕರೆದುಕೊಂಡು ಹೋಗಿ ಅಲ್ಲಿ ಆ ಮಾಸ್ಟರ್ ಮೈಂಡ್ನ ಭೇಟಿ ಮಾಡ್ತಾರೆ. ಯಾರು ಅಂತ ಕೂಡ ನಾನು ಹೇಳ್ತೀನಿ. ಹಾಗೆ ಭೇಟಿ ಮಾಡಿದ ನಂತರ ಫೈನಲ್ ಆಗುತ್ತೆ ಇದು. ನೋಡಿ, ಈಗ ಬಹಳಷ್ಟು ಎನ್ಕ್ವೈರಿ ಎಲ್ಲ ಆಗ್ತಾ ಇದೆ. ಬಹುಶಃ ಹಣದ ಹರಿವು ಎಲ್ಲಿಂದ ಬಂದಿದೆ, ಯಾರು ಇದಕ್ಕೆ ದುಡ್ಡು ಸುರಿದಿರೋದು ಯಾರು, ಅವೆಲ್ಲ ಗೊತ್ತಾಯ್ತು ಅಂದ್ರೆ ಎಲ್ಲ ಬೆತ್ತಲಾಗ್ತಾರೆ, ಎಲ್ಲರೂ ಬಟಾಬೈಲಾಗ್ತಾರೆ, ಎಲ್ಲರೂ ಹೊರಗೆ ಬರಲೇಬೇಕಾಗುತ್ತೆ. ಯಾವುದು ಕೂಡ ಮುಚ್ಚೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ಕಾರಣಕ್ಕಾಗಿ ಎಸ್ ಐ ಟಿ ತನಿಖೆ ಇನ್ನೂ ಜೀವಂತವಾಗಿದೆ ಹಾಗೂ ಜೀವಂತವಾಗಿರಬೇಕು ಹಾಗೂ ತಾರ್ಕಿಕ ಅಂತ್ಯಕ್ಕೆ ಇದು ಹೋಗ್ಲೇಬೇಕು. ಬಹುಶಃ ಆ ದೃಷ್ಟಿಯಿಂದ ನೋಡೋದಾದ್ರೆ ದೆಹಲಿಯಲ್ಲಿ ಕರ್ಕೊಂಡೋಗಿ ಅಲ್ಲಿ ಆತ ಇದನ್ನೆಲ್ಲ ಹೇಳಿದ ನಂತರ ಅಲ್ಲಿ ಕೇಳಿದ್ರಲ್ಲ, ಅವರು ಫೈನಲ್ ಮಾಡಿ ಗ್ರೀನ್ ಸಿಗ್ನಲ್ ಕೊಟ್ಟ ಮೇಲೆ ಇಲ್ಲಿ ಬಂದು ಇದು ಇಂಪ್ಲಿಮೆಂಟ್ ಆಯ್ತು ಈ ರೀತಿ.
ಹಾಗೆ ಇಂಪ್ಲಿಮೆಂಟ್ ಆದ ಪರಿಣಾಮ ದೂರು ಕೊಟ್ಟಿದ್ದು ಪೊಲೀಸ್ ಅಧೀಕ್ಷಕರಿಗೆ ಹಾಗೂ ಜಡ್ಜ್ ಮುಂದೆ ಹೋಗಿದ್ದು, ಜಡ್ಜ್ ಮುಂದೆ ಹೋಗಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮಾಡಿದ್ದು. ಅದಾದ ನಂತರ ಏನೆಲ್ಲ ಆಯ್ತು ನಿಮ್ ಕಣ್ಣು ಮುಂದೆ ಇದೆ. ಆದರೆ ತೆರೆಯ ಹಿಂದೆ ನಿಂತಹ ಸೂತ್ರಧಾರಿ ಆತನೇ ಅಲ್ವಾ ಬಹಳ ಮುಖ್ಯವಾಗಬೇಕಾಗಿತ್ತು. ನೋಡಿ, ಈಗಾಗಲೇ ಬಹಿರಂಗ ಆಗಿದೆ, ಕೆಲವರೆಲ್ಲ ಹೇಳೇ ಬಿಟ್ಟಿದ್ದಾರೆ. ನಾನು ಗಮನಿಸಿದೆ, ಜನಾರ್ದನ್ ರೆಡ್ಡಿ ಅವರು ನೇರವಾಗಿ ಹೇಳಿದ್ದಾರೆ, ಹೆಸರು ತಗೊಂಡಿದ್ದಾರೆ. ಇನ್ನು ಕೆಲವರೆಲ್ಲ ಹೇಳಿದ್ದಾರೆ. ಯಾರು? ಯಾಕಂದ್ರೆ ಮೊದಲು ಓಪನ್ ಸ್ಟೇಟ್ಮೆಂಟ್ ಸೆಷನ್ ಟೈಮಲ್ಲೇ ಹೊರಗಡೆ ನಿಂತು ಹೇಳಿದವರು ಜನಾರ್ದನ್ ರೆಡ್ಡಿ ಅವರು. ಹೀಗಾಗಿ ಅವರ ಹೆಸರನ್ನ ಹೇಳಿದೆ. ಹೆಸರನ್ನ ಹೇಳಿದ್ದು ಬೇರೆ ಯಾರು ಅಲ್ಲ, ಆ ಹೆಸರು ಯಾರು ಅಂದ್ರೆ ಜನಾರ್ದನ್ ರೆಡ್ಡಿ ಅವರು ಹೇಳಿದ ಹೆಸರು ಬೇರೆ ಯಾರದ್ದು ಅಲ್ಲ, ಶಶಿಕಾಂತ್ ಸೇಂತಿಲ್ ಅವರ ಹೆಸರನ್ನು ಹೇಳಿದ್ದಾರೆ. ಯಾರು ಶಶಿಕಾಂತ್ ಸೇಂತಿಲ್? ಕರ್ನಾಟಕದಲ್ಲಿ ನಿಮ್ಗೆ ನೆನಪಿರ್ಬೋದು, ಅವರು ಡಿ ಸಿ ಆಗಿದ್ರು, I A S ಅಧಿಕಾರಿ. ಅವರೀಗ ತಮಿಳುನಾಡಿನ ತಿರುವಳ್ಳೂರು ಕ್ಷೇತ್ರದಿಂದ ಎಂ ಪಿ ಆಗಿದ್ದಾರೆ, ಲೋಕಸಭಾ ಸದಸ್ಯರು, ಕಾಂಗ್ರೆಸ್ ಪಕ್ಷದಿಂದ. ಅವರು ಇದರ ಹಿಂದೆ ಇದ್ದಾರೆ ಅನ್ನುವಂಥ ಆಪಾದನೆ ಈಗ ನೇರವಾಗಿ ಬಂದಿದೆ. ಬಹುಶಃ ಎಸ್ ಐ ಟಿ ತನಿಖೆ ಯಾವಾಗ ಅಧಿಕೃತವಾಗಿ ವರದಿಯನ್ನು ಕೊಡುತ್ತೆ ಆಗ ಇದು ಬಟಾಬೈಲಾಗುತ್ತೆ. ಆಪಾದನೆಗಳು ಹಲವು ಬಂದಿದೆ, ಇದು ಕೂಡ ಬಂದಿದೆ. ಬಹುಶಃ ಎಸ್ ಐ ಟಿ ವರದಿಯಲ್ಲಿ ಈ ಸತ್ಯಗಳೆಲ್ಲವೂ ಕೂಡ ಬಯಲಾಗಬೇಕಲ್ಲ. ಯಾರೆಲ್ಲ ಇದರ ಹಿಂದೆ ಸೂತ್ರಧಾರಿಗಳಿದಾರೋ ಅವರಿಗೆಲ್ಲ ಶಿಕ್ಷೆ ಆಗ್ಬೇಕಾ ಬೇಡವಾ? ಯಾಕಂದ್ರೆ ಇಡೀ ಸಮಾಜವನ್ನೇ ದಾರಿ ತಪ್ಪಿಸಿದಂತ ಪ್ರಕರಣ. ಹೀಗಿರುವಾಗ ಸತ್ಯ ಗೊತ್ತಾಗ್ಬೇಕಾ ಬೇಡ? ಎಸ್ ಐ ಟಿ ತನಿಖೆ ಆದಷ್ಟು ಬೇಗ ಮುಗಿದು ವರದಿಯನ್ನ ಕೊಡಬೇಕಾ ಬೇಡವಾ? ಎಸ್ ಐ ಟಿ ರಿಪೋರ್ಟ್ ಬೇಕಾ ಬೇಡ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಇನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.